ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಈ ದಿನ ನಿಮಗೆ ಮಧುರ ಮಧುರವಿ ಮಂಜುಳ ಗಾನ ಈ ಗೀತೆಯ ಮಧುರ ಕಂಠ ಕೇಳದೆ ಇರೋರು ಯಾರು ಸ್ನೇಹಿತರೆ? ಕೇಳದೆ ಇರತಕ್ಕಂಥ ಒಂದು ಕನ್ನಡಿಗರೇ ಇಲ್ಲ ಅಂತ ಹೇಳ್ಬೋದು. ಕನ್ನಡ ಕೋಗಿಲೆ ಬಿ ಕೆ ಸುಮಿತ್ರಾ ಅವರ ಬಗ್ಗೆ ನಾನು ತಿಳಿದುಕೊಂಡಷ್ಟನ್ನು ನಿಮಗೆ ಕೂಡ ಹಂಚ್ತೀನಿ. ಸುಮಾರು 48 ವರ್ಷಗಳ ಹಿಂದೆಯೇ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಲ್ಪಟ್ಟ ಗಾಯಕಿ ಇವರು. ಚಿತ್ರಸಂಗೀತ ಪ್ರಪಂಚದಲ್ಲಿ 20 ವರ್ಷಗಳ ಕಾಲ ಹಾಡಿ ನಂತರ ದೂರಾಗಿದ್ದವರು ಇತ್ತೀಚೆಗಿನ ಎದ್ದೇಳು ಮಂಜುನಾಥ ಚಿತ್ರಕ್ಕೆ ಹಾಡಿದ್ದಾರೆ. ಚಿತ್ರರಂಗದಿಂದ ದೂರಾದರೂ ಸುಗಮ ಸಂಗೀತ ಹಾಗೂ ಜನಪದ ಸಂಗೀತ ಕ್ಷೇತ್ರದಲ್ಲಿ ಇಂದಿಗೂ ಹಾಡುತ್ತಾ ಕನ್ನಡ ಕಲಾರಸಿಕರ ಕರ್ಣಾನಂದಗೊಳಿಸುತ್ತಿರುವ ಮಲೆನಾಡ ಕೋಗಿಲೆ ಈ ಬಿ ಕೆ ಸುಮಿತ್ರಾ ಅವರು. ಸಂಗೀತದ ವಾತಾವರಣದಲ್ಲಿ ಹುಟ್ಟಿ ಬೆಳೆದ ಸುಮಿತ್ರಾ ಅವರಿಗೆ ಬಾಲ್ಯದಿಂದಲೂ ಸಂಗೀತದ ನಂಟು. ದೊಡ್ಡ ಸಂಗೀತಗಾರಳಾಗಬೇಕೆಂಬ ಮಹತ್ತರ ಆಸೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಒಂದು ಚಿಕ್ಕ ಹಳ್ಳಿ ಬಿಳಲುಕೊಪ್ಪದಲ್ಲಿ ಜನಿಸಿದ ಸುಮಿತ್ರಾ ಅವರಿಗೆ ಸಂಗೀತದ ಓಂ ಪ್ರಥಮ ಪಾಠ ಹೇಳಿಕೊಟ್ಟವರು ಅವರ ತಾಯಿಯಾದ ಗಂಗಮ್ಮನವರು. ತಾಯಿಯೇ ಮೊದಲ ಗುರು ಎಂಬಂತೆ ಸ್ವತಃ ಉತ್ತಮ ಗಾಯಕಿಯಾದ ಗಂಗಮ್ಮನವರು ಸುಮಿತ್ರಾ ಅವರಿಗೆ ಸಂಗೀತ ಶಿಕ್ಷಣದ ಭವ್ಯವಾದ ಬುನಾದಿ ರೂಪಿಸಿ ಗಾಯನ ಕಲೆಯ ಸೂಕ್ಷ್ಮತೆಗಳನ್ನು ಕಲಿಸಲು ಪ್ರಾರಂಭಿಸಿದರು. ಈಗ 1970ರಲ್ಲಿ ತೆರೆ ಕಂಡಂತಹ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಕಲ್ಪನಾ ಅವರ ಅಭಿನಯದ ಕರುಳಿನ ಕರೆ ಚಿತ್ರದ ಈ ಗೀತೆ ತುಣುಕು ಕೇಳ್ಕೊಂಬರೋಣವೇ? ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದ ಕನ್ನಡ ಕಂದನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದ ಕನ್ನಡ ಕಂದನ ಕರೆಯೋಲೆ. ಆಟ ಊಟ ಓಟ ಕನ್ನಡ ಒಂದನೇ ಪಾಠ, ಆಟ ಊಟ ಓಟ ಕನ್ನಡ ಒಂದನೇ ಪಾಠ, ಕನ್ನಡ ಭಾಷೆ ಕಲಿತವಗೆ ಜೀವನವೇ ರಸದೂಟ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದ ಕನ್ನಡ ಕಂದನ ಕರೆಯೋಲೆ.
ತಂದೆ ಪಟೇಲ್ ಕೃಷ್ಣಯ್ಯನವರು ವೃತ್ತಿಯಲ್ಲಿ ಕೃಷಿಕರು, ಜೊತೆಗೇನೆ ಸಂಗೀತ ಕೃಷಿಯಲ್ಲೂ ಪ್ರವೀಣರು ಆಗಿದ್ದವರು. ಇವರು ದೊಡ್ಡ ಜಮೀನ್ದಾರರು ಕೂಡ. ಯಕ್ಷಗಾನ ಮೇಳ ನಡೆಸುತ್ತಿದ್ದ ಕೃಷ್ಣಯ್ಯನವರು ಸ್ವತಃ ನುರಿತ ಮದ್ದಲೆ ಕಲಾವಿದರು ಕೂಡ ಆಗಿದ್ದವರು. ಹಾಗಾಗಿ ಮಗಳಿಗೆ ಉತ್ತಮ ಉತ್ತೇಜನ ನೀಡಿ ಪ್ರೋತ್ಸಾಹದ ಅಡಿಪಾಯ ಹಾಕಿ ಸಂಗೀತದ ಅಭಿರುಚಿ ಹೆಮ್ಮರವಾಗಿಸಲು ತಕ್ಕ ನೆಲೆ ಕಲ್ಪಿಸಿದರು. ತಮ್ಮ ಮಕ್ಕಳ ಬಗ್ಗೆ ಇಷ್ಟೊಂದು ಆಸಕ್ತಿ ವಹಿಸುವ ತಂದೆ ತಾಯಿಗಳು ಹಲವರಿರಬಹುದು. ಆದರೆ ಇವರೆಲ್ಲರಿಗೂ ಮೀರಿದಂತಹ ಆಸಕ್ತಿ ತೋರಿದ್ದೇ ಇವರ ತಂದೆ ಜಮೀನ್ದಾರ್ ಕೃಷ್ಣಯ್ಯನವರ ವಿಶೇಷವಾಗಿತ್ತು. ಈಗ ಅಪರಾಜಿತೆ ಚಿತ್ರದ ಎಸ್ ಜಾನಕಿ ಹಾಗೂ ಬಿ ಕೆ ಸುಮಿತ್ರಾ ಅವರು ಹಾಡಿದ ಒಂದು ಹಾಡಿನ ತುಣುಕು ಕೇಳಿ ಬರೋಣವಾ? ಅರಳು ಮಲ್ಲಿಗೆ ಅರಳು ಬಿರಿದು ಪರಿಮಳ ಬೀರು, ಅರಳು ಮಲ್ಲಿಗೆ ಅರಳು ಬಿರಿದು ಪರಿಮಳ ಬೀರು, ಹರಿಪಾದ ಸೇರಲು ಅರಳು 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 ಸಂಪಿಗೆ ಸರಿ ಸೌರಭದ ಸುಮಸಿರಿ, ಅರಳು ಸಂಪಿಗೆ ಸರಿ ಸೌರಭದ ಸುಮಸಿರಿ, ಸಿರಿಮಾಲೆ ನೇಯಲು ಅರಳು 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 ಮಲ್ಲಿಗೆ ಅರಳು ಬಿರಿದು ಪರಿಮಳ ಬೀರು. ಮಗಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿಸಬೇಕೆಂಬ ಹಂಬಲದಿಂದ ಕೃಷ್ಣಯ್ಯನವರು ತೀರಾ ಹಿಂದುಳಿದ ತಮ್ಮ ಹಳ್ಳಿಯನ್ನು ಬಿಟ್ಟು 70-80 ಮೈಲಿ ದೂರದ ಶಿವಮೊಗ್ಗದಲ್ಲಿ ಬಂದು ನೆಲೆಸಿದರು. ಇದು ಸುಮಿತ್ರಾ ಅವರ ಬದುಕಿನಲ್ಲಿ ಆದ ಒಂದು ಮಹತ್ತರ ತಿರುವು. ಆಗ ತಾನೇ ಅರಳುತ್ತಿದ್ದ ಗಾಯನ ಪ್ರತಿಭೆಗೆ ಸೂಕ್ತ ಪೋಷಣೆ ಸಿಕ್ಕಿ ಒಂದು ಪ್ರಮುಖ ಘಟ್ಟವೇರಿತು. ಇದೇ ಸುಮಿತ್ರಾ ಅವರ ಭವಿಷ್ಯದ ಬದುಕನ್ನು ಬಹುಪಾಲು ರೂಪಿಸಿದ ಮುಖ್ಯ ಅಂಶವಾಯಿತು. ಸುಮಿತ್ರಾ ಅವರು ಬಿಡುವಿನ ವೇಳೆಯಲ್ಲಿ ಮಂಜಪ್ಪ ಜೋಯಿಸರ ಬಳಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿಯಲು ಪ್ರಾರಂಭಿಸಿದರು. ನಂತರ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದೆ ಅಭಿನೇತ್ರಿ ಶ್ರೀಮತಿ ಪಂಡರೀಬಾಯಿಯವರ ಸಹೋದರ ಎಂ ಪ್ರಭಾಕರ್ ಅವರ ಹತ್ತಿರ ಸಂಗೀತಾಭ್ಯಾಸವನ್ನು ಮುಂದುವರೆಸಿ ಕರ್ನಾಟಕ ಸಂಗೀತದಲ್ಲಿ ಜೂನಿಯರ್, ಸೀನಿಯರ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದರು. ಈ ವೇಳೆಗೆ ಅನೇಕ ಸ್ಥಳಗಳಲ್ಲಿ ಸಂಗೀತ ಕಚೇರಿ ನಡೆಸಿದ ಅನುಭವವೂ ಕೂಡ ಇವರಿಗಾಗುತ್ತೆ. ಬಿ ಕೆ ಸುಮಿತ್ರಾ ಅವರಿಗೆ ಮೊದಲಿನಿಂದಲೂ ಕರ್ನಾಟಕ ಸಂಗೀತದಲ್ಲಿ ಅಪಾರ ಒಲವಿತ್ತು. ಎಷ್ಟು ಒಲವು ಅಂದರೆ ಕರ್ನಾಟಕ ಸಂಗೀತ ಬಿಟ್ಟರೆ ಬೇರೆ ಯಾವುದೂ ಸಂಗೀತವೇ ಅಲ್ಲ ಎನ್ನುವ ತಪ್ಪು ಕಲ್ಪನೆ ಇರುವಷ್ಟು ಇತ್ತಂತೆ.
ಇನ್ನು ಇದೆ ಹೇಳ್ತೀನಿ. ಈಗ ಇವರೇ ಹಾಡಿದಂತಹ ಒಂದು ಚಿತ್ರದ ಗೀತೆಯ ತುಣುಕು ಕೇಳ್ಕೊಂಡು ಬರೋಣ.
ಸಂಪಿಗೆ ಮರದ ಹಸುರಲೆ ನಡುವೆ ಕೋಗಿಲೆ ಹಾಡೇತು, ಸಂಪಿಗೆ ಮರದ ಹಸುರಲೆ ನಡುವೆ ಕೋಗಿಲೆ ಹಾಡೇತು, ಚಿಕ್ಕವ್ವ ಚಿಕ್ಕವ್ವ ಎನ್ನುತ್ತ ತನ್ನಯ ಕೊರಳಲ್ಲಿ ಕೂಗೇತು, ಅದ ಕೇಳಿ ನಾ ಮೈ ಮರೆತೆ, ಅರವೊಂದು ಆಗಲೇ ಕಲಿತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ಸಂಪಿಗೆ ಮರದ ಹಸುರೆಲೆ ನಡುವೆ ಕೋಗಿಲೆ ಹಾಡೀತು.
ಆನಂತರ ಸುಮಿತ್ರಾ ಅವರು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ವಿಜ್ಞಾನ ಪದವಿ ಓದುತ್ತಿದ್ದಾಗ ಆಶಾ ಭೋಸ್ಲೆ, ಲತಾ ಮಂಗೇಶ್ಕರ್ ಅವರುಗಳು ಹಾಡಿದ ಅಭಂಗ್ ಹಾಗೂ ಭಜನೆಗಳನ್ನು ಕೇಳಿ ಕೇಳಿ ಹಿಂದೂಸ್ತಾನಿ ಸಂಗೀತದ ಬಗ್ಗೆಯೂ ಒಲವು ಮೂಡಿಸಿಕೊಂಡ್ರಂತೆ. ಹಾಗೆಯೇ ಜನಪ್ರಿಯ ಹಿಂದಿ ಚಿತ್ರಗೀತೆಗಳ ಪ್ರಭಾವ ಹಾಗೂ ಭಜನೆ ಅಭಂಗಗಳಿಂದಾನೇ ಇವರಿಗೆ ಸುಗಮ ಸಂಗೀತದ ಕಡೆಗೂ ಒಲವು ಮೂಡಲು ಕಾರಣವಾಯಿತು. ಕಾಲೇಜು ವ್ಯಾಸಂಗದ ಸಮಯದಲ್ಲಿ ಭಾಗವಹಿಸಿದ ಸಂಗೀತ ಸ್ಪರ್ಧೆಗಳಲ್ಲೆಲ್ಲ ಇವರಿಗೆ ಪ್ರಥಮ ಪ್ರಶಸ್ತಿ ಕಟ್ಟಿಟ್ಟ ಬುತ್ತಿ. ಇಂತಹ ದಿನಗಳಲ್ಲಿ ಸುಮಿತ್ರಾ ಅವರಿಗೆ ಇನ್ನೊಂದು ಮಹತ್ವದ ಸಂದರ್ಭ ಒದಗಿ ಬರುತ್ತೆ. ತಂದೆ ಕೃಷ್ಣಯ್ಯನವರ ಜೊತೆಯಲ್ಲಿ ಮದ್ರಾಸ್ ನೋಡಲು ಹೋದಾಗ ನಟಿ ಪಂಡ್ರಿಬಾಯಿ ಅವರೊಡನೆ ಶೂಟಿಂಗ್ ನೋಡಲು ವಾಹಿನಿ ಸ್ಟುಡಿಯೋಗೂ ಹೋಗ್ತಾರಂತೆ. ಆಗ ಅಲ್ಲಿ ಸೌಂಡ್ ಇಂಜಿನಿಯರ್ ಒಬ್ಬರು ಪರಿಚಯವಾಗಿ ಅವರ ಮುಖಾಂತರ ಖ್ಯಾತ ಸಂಗೀತ ನಿರ್ದೇಶಕ ಜಿ.ಕೆ. ವೆಂಕಟೇಶ್ ಅವರೊಡನೆ ಭೇಟಿಯಾಗುವ ಸುಯೋಗ ಕೂಡ ದೊರಕುತ್ತೆ. ಸುಮಿತ್ರಾ ಅವರಿಂದ ಒಂದು ಹಾಡನ್ನು ಹಾಡಿಸಿ ಆಲಿಸಿದ ಜಿ.ಕೆ. ವೆಂಕಟೇಶ್ ಅವರು ತಮ್ಮ ಮುಂದಿನ ಚಿತ್ರದಲ್ಲಿ ಹಾಡಲು ಅವಕಾಶ ಕೊಡ್ತಾರೆ. ಆ ಚಿತ್ರವೇ ಕವಲೆರಡು ಕುಲವೊಂದು. ಈ ಚಿತ್ರದ ನಿರ್ದೇಶಕ ಟಿ.ವಿ. ಸಿಂಗ್ ಠಾಕೂರ್ ಅವರು. ಜಯಂತಿಯವರ ಅಭಿನಯಕ್ಕೆ ಇವರ ಪ್ರಥಮ ಹಾಡು ಇದು ಹಾಡುವ ಕಾಯಕಕ್ಕೆ ನಾಂದಿ ಆಗುತ್ತೆ. ಈಗೊಂದು ಸುಂದರವಾದ ಗೀತೆಯ ತುಣುಕು ಕೇಳ್ಕೊಂಡು ಬರೋಣವೇ?
ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ವಂದಿಸಿ ಮೊದಲು ನಿನ್ನಡೆಗೆಂದು ತಿಳಿಸುವೆ ನಿಲ್ಲಿಯ ರೀತಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ.
ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಬೇರೆ ಅನ್ನೋ ಲಟಾಪಟಿ ತುಂಬಿದೆ ತಾತ ಬಂದು ನೋಡು ನಿನ್ನಿ ಮಕ್ಕಳ ಪೈಪೋಟಿ. ತಾಯಿ ಒಬ್ಬಳೆ ಎಂಬುದ ಮರೆತು ಪ್ರಾಂತ್ಯ ಪ್ರಾಂತ್ಯಕ್ಕೂ ಜಗಳವೆಲ್ಲಿ, ಭಾಷೆ ಭಾಷೆಗೂ ತಕರಾರಲ್ಲಿ ಸರಹದ್ದೆನ್ನುವ ಹೆಸರಲ್ಲಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ. ಲಾಠಿ ಏಟು ಗುಂಡಿನ ಏಟು ಬಿದ್ದರೂ ನೀನು ಜಗ್ಗಲಿಲ್ಲ. ವಂದೇ ಮಾತರಂ ವಂದೇ ಮಾತರಂ ಅನ್ನೋ ಘೋಷ ಬದುಕಿರುವನಕ ಬಿರಲಿಲ್ಲ. ಅಂದು ನೀನು ಮಾಡಿದ ತ್ಯಾಗ ಎಂದಿನ ಪ್ರಜೆಗಳು ತಿಳಿದಿಲ್ಲ. ಒಂದಿಗೆ ಬಾಳುವ ಬುದ್ಧಿಯಂತೂ ಇನ್ನೂ ಇವರಿಗೆ ಗೊತ್ತಿಲ್ಲ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ. ಭಾರತ ದೇಶದ ವಾಸಿಗಳೆಲ್ಲ ಒಂದೇ ಕುಲವೆಂದೇಳಿದೆ, ಹೇಳಿದಂತೆ ಆಚರಿಸಿ ಸ್ವಾತಂತ್ರ್ಯ ತಂದು ನೀಡಿದೆ. ನೀನು ಮತ್ತು ಚಾಚಾ ನೆಹರು ಕಟ್ಟಿದ ಈ ರಾಮರಾಜ್ಯ, ಗಾಳಿಗೆ ಎಗರು ಕಾಲ ಬಂತು ಬುದ್ಧಿ ಹೇಳು ಬಾರೋ ತಾತ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ. ಹೊಂದಿಸಿ ಮೊದಲು ನಿನ್ನಡಿಗೆಂದು ತಿಳಿಸುವೆ ನಿಲ್ಲಿಯ ರೀತಿ.
ಹೀಗೆ ಶಿವಮೊಗ್ಗದ ಮಲೆನಾಡ ಕೋಗಿಲೆ ದೂರದ ಮದ್ರಾಸಿನಲ್ಲಿ ಜೀವ ತಳೆಯುತ್ತಿದ್ದಂತಹ ಕನ್ನಡ ಚಿತ್ರರಂಗದಲ್ಲಿ ಒಲಿದು ತಮ್ಮ ಗಾಯನ ಪ್ರವೃತ್ತಿಗೆ ಹೆದ್ದಾರಿ ಮೂಡಿಸಿದರು. ಚಲನಚಿತ್ರವೊಂದಕ್ಕೆ ಹಾಡಿ ಅಧಿಕೃತವಾಗಿ ಹಿನ್ನೆಲೆ ಗಾಯಕಿ ಎಂಬ ಹೆಸರು ಸಂಪಾದಿಸುವ ವೇಳೆಗೆ ಇವರ ವಿದ್ಯಾಭ್ಯಾಸವೂ ಮುಗಿದಿತ್ತು. ಪದವಿಯೊಂದಿಗೆ ಇವರು ಊರಿಗೆ ಹಿಂದಿರುಗಿದಾಗ ಅವರ ಹಳ್ಳಿಯಲ್ಲಿ ಪದವೀಧರೆಯಾದ ಪ್ರಥಮ ಮಹಿಳೆ ಎಂಬ ಹೆಗ್ಗಳಿಕೆ ಬೇರೆ. ಹಾಗೂ ಇದರ ಜೊತೆ ಜೊತೆಗೆ ರಾಷ್ಟ್ರಭಾಷೆ ಹಿಂದಿ ಪರೀಕ್ಷೆಯನ್ನು ಕೂಡ ಕಟ್ಟಿ ಪಾಸಾದ ಹೆಗ್ಗಳಿಕೆ. ಇದಾದ 2 ವರ್ಷಗಳ ನಂತರ ಚಿತ್ರರಂಗದ ಸೆಳೆತ ಅವರನ್ನು ಮದ್ರಾಸಿಗೆ ಮತ್ತೆ ಕರೆತಂದಿತು. ಈ ಸಾರಿ ಏನಾದರೂ ಆಗಲಿ, ಗಾಯಕಿಯಾಗಿ ಏನನ್ನಾದರೂ ಸಾಧಿಸಿಯೇ ತೀರಬೇಕೆಂಬ ಸಂಕಲ್ಪ ಮಾಡಿಕೊಳ್ತಾರೆ. ತಂದೆ ಕೃಷ್ಣಯ್ಯನವರು ಮದ್ರಾಸಿನಲ್ಲಿ ಮಗಳಿಗಾಗಿ ಒಂದು ಮನೆಯನ್ನು ಮಾಡಿಕೊಡ್ತಾರೆ. ಇವರ ಅದೃಷ್ಟ ಅರಸಲು ಪ್ರಾರಂಭ ಮಾಡುತ್ತೆ.
ಈಗ ಇವರು ಹಾಡಿದ ಇನ್ನೊಂದು ಚಿತ್ರದ ಗೀತೆಯ ಒಂದು ತುಣುಕು. ಇವರು ನಂತರ ಪತ್ರಿಕೆಯೊಂದರ ಜಾಹೀರಾತು ನೋಡಿ ಅರ್ಜಿ ಹಾಕಿದ್ದರ ಫಲವಾಗಿ ಮದ್ರಾಸಿನ ಸೆಕ್ರೆಟೇರಿಯೇಟ್ನಲ್ಲಿ ಕೆಲಸ ಕೂಡ ದೊರಕುತ್ತೆ. ಆದರೆ ಇವರಿಗೆ ಗಾಯಕಿಯಾಗಬೇಕೆನ್ನುವ ಹಠ ಛಲ ಮನೆ ಮಾಡಿದ್ದರಿಂದ ಕಚೇರಿಯ ನಾಲ್ಕು ಗೋಡೆಯ ಮಧ್ಯೆ ಕುಳಿತು ಕೆಲಸ ಮಾಡುವುದು ಅಸಾಧ್ಯವಾಯಿತು. ಸರಿ, ಕೆಲಸಕ್ಕೆ ರಾಜೀನಾಮೆ ಕೊಟ್ಟೇ ಬಿಟ್ಟರು. ಆಗ ಈ ಅಚ್ಚ ಕನ್ನಡದ ಗಾಯಕಿ ಚಿತ್ರರಂಗದಲ್ಲಿ ಭದ್ರವಾಗಿ ತಳವೂರಲು, ಜನಪ್ರಿಯಗೊಳ್ಳಲು ನೆರವಾದವರು ಅಂದರೆ ಹಿರಿಯ ನಟಿ ಶ್ರೀಮತಿ ಪಂಡ್ರಿಬಾಯಿಯವರು. ಅವರು ತಾವು ಅಭಿನಯಿಸುತ್ತಿದ್ದ ಎಲ್ಲ ನಾಟಕಗಳಲ್ಲೂ ಹಾಡಲು ಅವಕಾಶ ಕಲ್ಪಿಸಿಕೊಡುತ್ತಿದ್ದರು. ಇದರ ಜೊತೆಗೆ ಹಲವಾರು ಸಂಗೀತ ನಿರ್ದೇಶಕರು ಸುಮಿತ್ರಾ ಅವರ ಕಡೆ ಗಮನ ಹರಿಸುವಂತೆ ಮಾಡುವ ಕಾರ್ಯದಲ್ಲಿ ಯಶಸ್ವಿಯಾದರು. ಹೀಗಾಗಿ ಬಿ.ಕೆ. ಸುಮಿತ್ರಾ ಅವರು ಪಂಡ್ರಿಬಾಯಿಯವರನ್ನು ಬಹಳ ಪೂಜ್ಯನೀಯ ಭಾವದಿಂದ ನೆನೆಯುತ್ತಾರೆ. ಪಂಡ್ರಿಬಾಯಿಯವರಿಗಾಗಿ ನಾಟಕಗಳಲ್ಲಿ ಹಾಗೂ ನೃತ್ಯ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಗಾಯನದ ಅವಕಾಶ ದೊರಕತೊಡಗಿತ್ತು. ಹಾಗಾಗಿ ಸುಮಿತ್ರಾ ಅವರು ಎಲ್ಲರ ಗಮನ ಸೆಳೆಯುವಂತಾದರು. ಆ ಸಂದರ್ಭದಲ್ಲಿ ಪರಿಚಯವಾದವರು ಅಂದರೆ ಖ್ಯಾತ ನಟಿ ಕನಸಿನ ಕನ್ಯೆ ಹೇಮಮಾಲಿನಿ ಹಾಗೂ ಮಂಜು ಭಾರ್ಗವಿ, ಶೋಭನಾ, ಚಂದ್ರಕಲಾ ಮುಂತಾದವರು. ಇವರೆಲ್ಲರ ನೃತ್ಯ ಕಾರ್ಯಕ್ರಮಗಳಲ್ಲಿ ಗಾಯನ ಮಾತ್ರ ಬಿ.ಕೆ. ಸುಮಿತ್ರಾ ಅವರದೇ ಖಾಯಂ ಆಗಿತ್ತು. ಇದರ ನಂತರ ಚಿತ್ರರಂಗದಲ್ಲಿ ಒಂದರ ಮೇಲೊಂದರಂತೆ ಅವಕಾಶಗಳು ದೊರಕತೊಡಗಿದವು. ಸತ್ಯ ಹರಿಶ್ಚಂದ್ರ, ಅನುರಾಧ, ಮದುವೆ ಮಾಡಿ ನೋಡು, ಸತಿ ಸುಕನ್ಯಾ, ಅಪರಾಜಿತೆ, ಮಮತೆ, ಗಾಂಧಿನಗರ, ಬೇಡಿ ಬಂದವಳು, ಒಂದೇ ಕುಲ ಒಂದೇ ದೈವ, ಗೆಜ್ಜೆ ಪೂಜೆ ಹೀಗೆ ಹರಿದು ಬಂತು ಅವಕಾಶಗಳು. ಖ್ಯಾತ ಸಂಗೀತ ನಿರ್ದೇಶಕರುಗಳಾದ ಜಿ.ಕೆ. ವೆಂಕಟೇಶ್, ವಿಜಯಭಾಸ್ಕರ್, ಸತ್ಯಂ, ಘಂಟಸಾಲ, ರಾಜನ್ ನಾಗೇಂದ್ರ, ಟಿ.ಜಿ. ಲಿಂಗಪ್ಪ, ಆರ್. ರತ್ನ, ಎಂ. ರಂಗರಾವ್ ಮುಂತಾದವರ ನೆರವು ಪ್ರೋತ್ಸಾಹದಿಂದ ಈ ನವ ಗಾಯಕಿ ಗೀತೆಯಿಂದ ಗೀತೆಗೆ ಕನ್ನಡದ ಜನಪ್ರಿಯ ಗಾಯಕಿಯಾಗಿ ರೂಪುಗೊಳ್ತಾರೆ. ಆಗ ಕನ್ನಡ ಚಲನಚಿತ್ರ ಸಂಗೀತ ಕ್ಷೇತ್ರದಲ್ಲಿ ಅಗ್ರಸ್ಥಾನದಲ್ಲಿದ್ದವರೆಂದರೆ ಎಸ್. ಜಾನಕಿ, ಪಿ. ಸುಶೀಲಾ, ಮಾದಕ ಧ್ವನಿಯ ಒಡತಿ ಎಲ್.ಆರ್. ಈಶ್ವರಿ ಮತ್ತು ಕನ್ನಡದವರೇ ಆದ ಬೆಂಗಳೂರು ಲತಾ ಅವರು. ಈ ಸಮಯದಲ್ಲಿ ನೂತನವಾಗಿ ಸೇರ್ಪಡೆಗೊಂಡ ಸುಮಿತ್ರಾ ಅವರು ಕಡಿಮೆ ಅವಧಿಯಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದವರು. ಮನೆಯೇ ಬೃಂದಾವನ, ಮನಸ್ಸೇ ಸುಖ ಸಾಧನ ಎಂಬಂತೆ ಕನ್ನಡದ ಕೋಗಿಲೆ ನಮ್ಮ ಸುಮಿತ್ರಾ ಅವರ ಮನೆಯೇ ಒಂದು ಸಂಗೀತ ಕುಟೀರ, ಒಂದು ನಾದಲೋಕ. ಅಲ್ಲಿ ಅಪಶ್ರುತಿಯ ಸೋಂಕಿಲ್ಲದೆ ಸಂಗೀತ ಸುಧೆ ಹರಿಯುತ್ತಿರುತ್ತದೆ. ಪತಿ ಎಂ.ಸಿ. ಸುಧಾಕರ್ ಸ್ವತಃ ಉತ್ತಮ ಗಾಯಕರು. ಕಲ್ಯಾಣಿ ಚಿತ್ರದಲ್ಲಿ ಗೀತೆಯೊಂದನ್ನು ಹಾಡಿರುವ ಸುಧಾಕರ್ ಅವರು ಸ್ನೇಹಜೀವಿ. ಪುತ್ರಿ ಸೌಮ್ಯರಾವ್ ಬಿಡುವಿಲ್ಲದ ಗಾಯಕಿ. ಅತ್ಯಂತ ಕಿರಿಯ ವಯಸ್ಸಿನಿಂದಲೇ ಜನಮನ್ನಣೆ ಪಡೆದ ಪ್ರತಿಭಾನ್ವಿತೆ. ಇನ್ನು ಪುತ್ರ ಸುನೀಲ್ ರಾವ್ ಅವರು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿಭಾನ್ವಿತ, ಬಹುಮುಖ ಪ್ರತಿಭೆಯುಳ್ಳವರು. ಗಾಯಕ ಹಾಗೂ ನಾಯಕ ಆದ ಇವರು ಹಲವಾರು ಚಲನಚಿತ್ರ ಹಾಗೂ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರಲ್ಲದೆ ತಾಯಿಯವರ ನೇತೃತ್ವದ ಸಂಗೀತ ತಂಡದಲ್ಲಿ ರಿದಮ್ ಪ್ಯಾಡ್ ನುಡಿಸುತ್ತಾರೆ. ಮುಂದೆ ಒಳ್ಳೆಯ ಅವಕಾಶ ಸಿಕ್ಕರೆ ಅಂದಿದ್ದರು, ಸಿಕ್ಕಿ ಕೂಡ ನಾಯಕನಾಗಿ ಅಭಿನಯಿಸಲು ಕೂಡ ತಯಾರಿ ನಡೆಸಿ ನಾಯಕನ ಕೂಡ ಆಗಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಸಂಗೀತ ಸಂಸಾರ ಆನಂದ ಸಾಗರ, ಸಂಗೀತವೆಂಬ ದೈವವೇ ನಿಮಗಾಧಾರ, ಆ ದೈವ ತಂದ ವರದಿಂದ ಬಾಳೇ ಬಂಗಾರ ಎಂಬಂತಿದೆ ಸುಮಿತ್ರಾ ಅವರ ಸಂಸಾರ. ನೀವು ಈಗ ಈ ಗೀತೆ ಕೇಳ್ತಾ ಇರಿ, ಸುಂದರವಾದ ಗೀತೆ. ನಾನಿನ್ನು ಬರ್ತೀನಿ, ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಓಕೆ, thank you, bye, ನಮಸ್ಕಾರ. ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ತಾನುರಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪದೊಳು ನೀನೆನ್ನ ಅನುಗೊಳಿಸು ತಂದೆ. ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿನ್ನ ಕರುಣೆಯು ಒಂದೇ ಸಾಕ್ಯಮಗೆ ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.